ಶೇಕ್ ಅಲಿ ಎರಡು ಗಾಲಿ ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಅದ್ರ location, final rate, mobile number, trailer ಒಳ್ಳೇದೈತಿಲ್ಲೋ, tyre ಒಳ್ಳೇದೈತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಯೂಸ್ ಮಾಡಿದ ಟೇಲರ್ ಯಾರೇ ಖರೀದಿ ಮಾಡ್ಕೊಳ್ಳೋರಿದ್ರೆ ಈ ಟೇಲರ್ ತೊಗೋಬೋದು. ಮತ್ತು ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಹಾಗೇ ನಮ್ಮ ವಿಡಿಯೋ ನೀವು ಯಾರೇ ಫೇಸ್ಬುಕ್ ಪೇಜಾಗ ನೋಡ್ತಾ ಇದ್ರಿ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ದಾಗ ಯಾರೇ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಶೇರು, ಲೈಕು, ಕಮೆಂಟು ಇವು ಫೇಸ್ಬುಕ್ದಾಗ ಆಯಿತು, ಇವು ಸ ಯೂಟ್ಯೂಬ್ನಾಗ ಆಯಿತು, ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದರೆ ಶುರು ಮಾಡೋಣ. ಗೆಳೆಯರು, ಶೇಕ್ ಅಲಿ you use ಮಾಡಿದ ಎರಡು ಗಾಲಿ ಟೇಲರ್ ಮಾರಾಟಕ್ಕಿದೆ. ಮಾಡಲ ಏನಂಬುದು ಹೇಳಿಲ್ಲ ಅವರ. ಗೆಳೆಯ, ಟೇಲರ್ ಮಾತ್ರ ಒಳ್ಳೇದೈತಿ, ಸಿಂಗಲ್ ಜಾಕ್ ಐತಿ, ಟೈರ್ ಕಂಡೀಷನ್ದಾವ, ಟೇಲರ್ ಒಳ್ಳೇದೈತಿ. ಸ್ಥಳ ಇತ್ತ ಗೆಳೆಯರು ಕೆಂಬಾವಿ ಅಂತ ಹೇಳ್ಯಾರ. ಇತ್ತ ಮಳ್ಳಿ ಮಲ್ಲ ಕೆಂಬಾವಿ, ಅಲ್ಲಿ ನಿಮ್ಗೆ ಈ ಟೇಲರ್ ನೋಡಕ್ಕೆ ಸಿಗ್ತೈತಿ. ತಗೋರ್ದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಈ ಥರದ ಫೈನಲ್ ರೇಟ ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ ಟೇಲರ್ದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ tractor, trailer, J C B, bike, ರಾಶಿ ಮಿಷನ್ನು, ಹಾರ್ವೆಸ್ಟರು ರೆಂಟಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟ್ರುಗಳ, ಟೇಲರ, ಜೆ ಸಿ ಬಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಫೇಸ್ಬುಕ್ ಪೇಜ್ದಾಗ ಮತ್ತು ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು.